ಹಾಯ್ ಸ್ನೇಹಿತರೆ, ಎಸ್ ತಮಗೆಲ್ಲರೂ ನಮಸ್ಕಾರಗಳು. ಸ್ವಾಮಿ ವಿವೇಕಾನಂದ ಸ್ಟಡಿ ಸೆಂಟರ್ಗೆ ಆತ್ಮೀಯವಾಗಿ ಸ್ವಾಗತ ಕೋರ್ತಾ ಆತ್ಮೀಯರೇ, ತಮಗೆಲ್ಲರಿಗೂ ಒಂದು ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನ ಹಂಚ್ಕೊಳ್ಳೋಕೆ ಇಷ್ಟಪಡ್ತಾ ಇದ್ದೇನೆ. ಸೊ ಆತ್ಮೀಯರೇ, ಈಗಾಗಲೇ ತಮಗೆಲ್ಲ ಗೊತ್ತಿರುವ ಹಾಗೆ ಬಹಳಷ್ಟು ಕರ್ನಾಟಕದಲ್ಲಿ ಅಥವಾ ಸರ್ಕಾರಿ ಶಾಲೆಗಳಲ್ಲಿ ಬಹಳಷ್ಟು ಟ್ರೆಂಡ್ ಆಗಿರ್ತಕ್ಕಂಥ ಒಂದು ಆ ಕಾರ್ಯಕ್ರಮ ಯಾವುದಪ್ಪ ಅಂತ ಕೇಳಿದ್ರೆ, so that is L B ಅಂತ ನಾವು ಕರಿತಾ ಇದ್ದಾವೆ, ಪಾಠ ಆಧಾರಿತ ಮೌಲ್ಯಮಾಪನ ಅಂತ ನಾವು ಕರಿತಾ ಇದ್ದಾವೆ. ಸೊ ಗಮನಿಸಬೇಕಾಗ್ತದೆ, ಹೌದಾ? ಈ ಪಾಠ ಆಧಾರಿತ ಮೌಲ್ಯಮಾಪನವನ್ನ ನಾವು ನೋಡ್ತಾ ಇದ್ದಾವೆ. ಸೊ ಈ ಒಂದು ಸೆಷನ್ ಅಲ್ಲಿ ಬಹಳ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಪಾಯಿಂಟ್ ಇದೆ. ತಮ್ಗೆಲ್ಲ ಗೊತ್ತಿದೆ ಪ್ರಶ್ನೆ ಪತ್ರಿಕೆನ ಯಾವ ರೀತಿ ರೆಡಿ ಮಾಡಬೇಕು, ಸೊ ಪ್ರಶ್ನೆಗಳು ಯಾವ ರೀತಿ ಇರಬೇಕಾಗ್ತದ ಆಲ್ರೆಡಿ ನಾನು ಲಾಸ್ಟ್ ವಿಡಿಯೋದಲ್ಲಿ ಚರ್ಚೆ ಮಾಡಿದ್ದೇನೆ. ಬಟ್ ಈ ಒಂದು ವಿಡಿಯೋದಲ್ಲಿ ಎಲ್ ಬಿ ಆಧಾರಿತವಾಗಿ ಬಂದಂತ ಅಧಿಕಾರಿಗಳು ಏನೆಲ್ಲ ಪ್ರಶ್ನೆ ನಮ್ಗೆ ಕೇಳ್ಬೋದು, ಜೊತೆಗೆ ಏನಪ್ಪಾ ಆತರ ನಾವು ಯಾವ ಯಾವ ದಾಖಲೆಗಳನ್ನ ನಿರ್ವಹಣೆ ಮಾಡ್ಬೇಕಾಗಿರ್ತಾ ಇದೆ, ರೈಟ್? ಎಲ್ ಬಿಗೆ ಸಂಬಂಧಪಟ್ಟಿರ್ತಕ್ಕಂಥ ದಾಖಲೆಗಳನ್ನ ಯಾವ ರೀತಿ ಮಾಡ್ಬೇಕಾಗ್ತಾ ಇದೆ, ಸೊ ಸಾಕಷ್ಟು ವಿಚಾರಗಳನ್ನ ನಾನು ನಿಮ್ ಜೊತೆ ಸೊ ಸರಳವಾಗಿ ಚರ್ಚೆ ಮಾಡ್ತಾ ಇದ್ದೇನೆ. ಸೊ ಬನ್ನಿ, ತಡ ಮಾಡೋದು ಬೇಡ. ಸೊ ಮೊದಲನೇದಾಗಿ ಸೊ ಪರೀಕ್ಷೆ ಹೇಗೆ ಮಾಡ್ಬೇಕು ಅನ್ನೋದು ಇಂಪಾರ್ಟೆಂಟ್ ಇದೆ ಸ್ನೇಹಿತರೆ. ಸೊ ಪರೀಕ್ಷೆ ಹೇಗೆ ಮಾಡ್ಬೇಕಂದ್ರೆ ಕಂಪಲ್ಸರಿ ಏನಾಗಿರ್ಬೇಕಂದ್ರ ಸೊ ಪಾಠ ಕಂಪ್ಲೀಟ್ ಆಗಿ ಮುಗಿದಿರ್ಬೇಕಾಗ್ತಾ ಇದೆ. ತಮ್ಗೆಲ್ಲ ಗೊತ್ತಿರುವ ಹಾಗೆ ಈಗಾಗಲೇ ಪಾಠ ಮುಗಿದ ತಕ್ಷಣ ನಾವೇನ್ ಮಾಡ್ತಾವ, ಪಾಠ ಆಧಾರಿತ ಮೌಲ್ಯಮಾಪನವನ್ನ ಮಾಡ್ತಾ ಇದ್ದೇವೆ. ಸೊ ಪ್ರತಿ ಪಾಠಕ್ಕೆ ಏನಾಗಿರ್ತದಪ್ಪ ಅಂದ್ರ ಸೊ ಇಪ್ಪತ್ತೈದು ಅಂಕಗಳನ್ನ ಒಳಗೊಂಡಿರ್ತಕ್ಕಂಥ ಒಂದು ಪ್ರಶ್ನೆ ಪತ್ರಿಕೆನ ರೆಡಿ ಮಾಡಿರ್ತಾ ಇದ್ದಾವೆ, ತಮ್ಗೆಲ್ಲ ಗೊತ್ತಿರುವ ಹಾಗಿದೆ, ಹೌದಾ? ಸೊ ಪಾಠ ಆಧಾರಿತ ಇರ್ತಾ ಇದೆ, ಇಪ್ಪತ್ತೈದು ಅಂಕಗಳ ಒಂದು ಪರೀಕ್ಷೆ ಇರ್ತಾ ಇದೆ, ತಮ್ಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ, ಹೌದಾ? ಸೊ ಹಾಗಾದ್ರೆ ಪರೀಕ್ಷೆನ ಯಾವ ರೀತಿ ಮಾಡಬೇಕು ಸೊ ಗಮನಿಸ್ಬೇಕು. ಸೊ ನಮ್ಮ ಶಾಲೆಯಲ್ಲಿ ನಾವು ಮಾಡಿರ್ತಕ್ಕಂಥ ಒಂದು ವಿಚಾರ ಏನಪ್ಪಾ ಅಂತ ಕೇಳಿದ್ರ, ಸೊ ಪ್ರತಿ ಮಗುವಿಗೆ ಒಂದು ಸಪರೇಟ್ ಆಗಿರ್ತಕ್ಕಂಥ ಬುಕ್ಸ್ ಅನ್ನ ಮಾಡ್ತಾ ಮಾಡ್ಲಿಕ್ಕೆ ಹೇಳಿದೇವೆ. ಪ್ರತಿ ವಿದ್ಯಾರ್ಥಿಗೆ ಒಂದು ಎಲ್ ಬಿ ಎ ಬುಕ್ ಅಂತ ನಾವು ಹೇಳ್ತೀವಿ, L B exam, yes L B A L B A book ಅಂತ ಒಂದು ಏನ್ ಮಾಡಿದವಪ್ಪ ಆ ಥರ ಸೊ ಸಪರೇಟ್ ಆಗಿ ಒಂದು ಏನ್ ಮಾಡಿದಾವ್ರೆ ಬುಕ್ಸ್ ಅನ್ನ ಮಾಡ್ಲಿಕ್ಕೆ ಹೇಳಿದಾವೆ. ಟೂ ಹಂಡ್ರೆಡ್ ಪೇಜಸ್ ಅದು ನೋಡಿ, ಟೂ ಹಂಡ್ರೆಡ್ ಪೇಜಸ್ ಅದು ಏನ್ ಮಾಡಿದಾವೆ, ಸೊ ಒಂದು ಬುಕ್ ಅನ್ನ ಮಾಡ್ಲಿಕ್ಕೆ ಹಚ್ಚಿದಾವೆ. ಸೊ ನೆನ್ಪಿಟ್ಕೊಳ್ಳಿ. ಸೊ ಪ್ರತಿದಿನ ಅದು ಯಾವಾಗ ಯಾವಾಗ ನಮ್ಮ ಪಾಠಗಳು ಮುಗಿದು ಟೆಸ್ಟ್ ಗಳನ್ನ ಕಂಡಕ್ಟ್ ಮಾಡ್ತಿರ್ತಾವಲ್ಲ, ಆ ಒಂದು ಪೇಪರ್ಗಳನ್ನ ನಾವೇನ್ ಮಾಡ್ತದವು ಅದರಲ್ಲಿನ ಬರ್ಲಿಕ್ಕೆ ಏನ್ ಮಾಡ್ತದವಪ್ಪ ಅಂದ್ರೆ ಹೇಳ್ತಾ ಇದಾವೆ. ಹೀಗಾಗಿ ಮಗುವಿನ ಒಂದು ಪ್ರತಿಯೊಂದು ಪಾಠಕ್ಕೆ ಸಂಬಂಧಪಟ್ಟಂತ ಮೌಲ್ಯಮಾಪನ ಆ ಬುಕ್ಸ್ ನಲ್ಲಿ ನಮಗೆ ಏನಾಗ್ತದೆ ಹೇಳ್ರಿ, ಸೊ ಕ್ಲಿಯರ್ ಆಗಿ ಏನಾಗ್ತಾ ಇದೆ ಹೇಳ್ರಿ, ಸೊ ಸಿಗ್ತಾ ಇದೆ ಅನ್ನೋದನ್ನ ನಾವು ನೋಡ್ತಾ ಇದ್ದಾವೆ, ರೈಟ್? ಸೊ ಈ ರೀತಿ ಬುಕ್ಸ್ಗಳ ಮಕ್ಕಳಿಗೆ ನಾವ್ ಏನ್ ಮಾಡ್ಬೇಕು ಹೇಳ್ರಿ, ಮಾಡ್ಲಿಕ್ಕೆ ಹೇಳ್ಬೇಕಾಗ್ತಾ ಇದೆ. ಸೊ ಅದರಲ್ಲಿ ಚೆಕ್ ಮಾಡೋದ್ರಿಂದ ಸೊ ನಮ್ಗೆ ಯಾವಾಗ ಬೇಕಾದಾಗ ಏನಾಗ್ತದೆ ಹೇಳ್ರಿ, ಪ್ರತಿ ಮಗುವಿನ ಒಂದು ಏನ್ ಸಿಗ್ತದೆ, ಸೊ ಬುಕ್ ಸಿಗ್ತಾ ಇದೆ. ಅದರಲ್ಲಿ ಎಲ್ಲಾ ಪಾಠಕ್ಕೆ ಸಂಬಂಧಪಟ್ಟಂತ ಒಂದು ಮೌಲ್ಯಮಾಪನ ಪ್ರಕ್ರಿಯೆ ಸಹಿತ ನಮ್ಗೆ ಸಿಗ್ತಾ ಇದೆ. That is ಒಂದು ಗುಡ್ ಐಡಿಯಾ ಅಂತಾನೆ ಹೇಳ್ಬೋದು. ಇಲ್ಲ ಇದ್ರ ಬಗ್ಗೆ ಇದ್ರ ಬದಲಾಗಿ ನಾವ್ ಏನ್ ಮಾಡ್ಬೋದು, ಮತ್ತೇನ್ ಮಾಡ್ಬೋದು, ಸೊ ಈ ರೀತಿನೂ ಮಾಡ್ಬೋದು. ನಾವು ಎಕ್ಸಾಮ್ ಏನು ಕಂಡಕ್ಟ್ ಮಾಡ್ತಿರ್ತಲ್ಲ, ಸೊ ಕೆಲವೊಮ್ಮೆ ನಾಲ್ಕನೇ ಐದನೇ ತರಗತಿ ವಿದ್ಯಾರ್ಥಿಗಳು ಬಹಳಷ್ಟು ಇದ್ದಾಗ ಅಥವಾ ಕಡಿಮೆ ಸಂಖ್ಯೆಯಲ್ಲಿದ್ದಾಗ ಅಥವಾ ಬಹುವರ್ಗಗಳಿದ್ದಾಗ, ಸೊ ಅವಾಗ ಎಲ್ಲವೂ ಬರೆಸೋದೇನಾಗ್ತದಪ್ಪ ಅಂದ್ರೆ ಕಠಿಣ ಆಗ್ತಕ್ಕಂಥ ಸಾಧ್ಯತೆ ಇರ್ತಾ ಇದೆ. ಸೊ ಹಾಗಾಗಿ ನಾವೇನ್ ಮಾಡ್ತಾವಪ್ಪ ಅಂದ್ರ ಸೊ ಕ್ವಶನ್ ಪೇಪರ್ಗಳನ್ನ ಏನ್ ಮಾಡ್ಬೋದು ಹೇಳ್ರಿ, ಸೊ ಮಕ್ಕಳಿಗೆ ಪ್ರಿಂಟ್ ಕೊಟ್ಟು ಸೊ ಅದರಲ್ಲಿನೇ ಏನ್ ಮಾಡ್ಬೋದು ಹೇಳ್ರಿ, ಸೊ ಆನ್ಸರ್ಗಳನ್ನ ನಾವು ಬರ್ಲಿಕ್ಕೆ ಹೇಳ್ಬೋದು. ಆ ಪ್ರಿಂಟ್ ಬ ಕೊಟ್ಟಂತ ಪ್ರಶ್ನೆ ಪತ್ರಿಕೆಯಲ್ಲಿನ ಆನ್ಸರ್ ಬರ್ಲಿಕ್ಕೆ ಹೇಳಿ ಆ ಆನ್ಸರ್ ಪೇಪರ್ಸ್ಗಳು ಏನಿರ್ತಾವಲ್ರಿ, ಸೊ ಅವುಗಳನ್ನ ಮಕ್ಕಳ ಕೃತಿ ಸಂಪುಟಗಳಿದಾವೆ, ಫೈಲ್ಗಳಿದಾವೆ. ಆ ಕೃತಿ ಸಂಪುಟದಲ್ಲಿ ಮಗುವಿನ ಫೈಲ್ನಲ್ಲಿ ನಾವೇನಾದ್ರೂ ಇಟ್ಟಿದ್ದೀರಿ, ಸೊ ಖಂಡಿತ ಇದಕ್ಕೊಂದು ಏನಾಗ್ತದೆ ಹೇಳ್ರಿ, ಸೊ ಅರ್ಥ ಬರ್ತಾ ಇದೆ. ಸೊ ನಮಗಲ್ಲಿ ಏನಾಗ್ತದ ಅಂದ್ರ ದಾಖಲೆಗಳು, ರೆಕಾರ್ಡ್ಗಳು ಉಳಿತಾ ಇದ್ದಾವೆ. ಪ್ರತಿ ಪಾಠಕ್ಕೆ ಮಗು ಎಷ್ಟು ಅಂಕಗಳನ್ನ ಪಡ್ಕೊಂಡಿದ್ದಾನೆ ಅನ್ನೋದು ಸೊ ಕೃತಿ ಸಂಪುಟದಲ್ಲಿ ನಾವೇನ್ ಮಾಡ್ಬೋದು, ತೆಗೆದುಕೊಳ್ಬೋದು, ನೆನ್ಪಿಟ್ಕೋರಿ. ಸೊ ಇದು ಒಂದು method, that is the best method ಅಂತಾನೆ ಹೇಳ್ಬೋದು, ರೈಟ್? ಸೊ ವೆರಿ ಇಂಟ್ರೆಸ್ಟಿಂಗ್ ಅಂತಾನೆ ಹೇಳ್ಬೋದು. ಇನ್ನ ಇದಾದ ನಂತರ ಮೇನ್ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಎಷ್ಟು ಅಂಕಗಳು ಪ್ರತಿ ವಿದ್ಯಾರ್ಥಿ ಪಡೆಯಬೇಕಾಗಿರೋದು ಬಹಳ ಇಂಪಾರ್ಟೆಂಟ್ ಇಲ್ಲಿ, ರೈಟ್? ಸೊ ನಿಮ್ಗೆ ಗೊತ್ತಿದೆ ಈಗಾಗಲೇ ಇಪ್ಪತ್ತೈದು ಅಂಕಗಳು ಗರಿಷ್ಠ ಅಂಕಗಳು ಎಷ್ಟಿದಾವಲ್ರಿ, ಗರಿಷ್ಠ ಅಂಕಗಳು ಎಷ್ಟಿದಾವಪ್ಪ ಅಂದ್ರ ಇಪ್ಪತ್ತೈದು ಅಂಕಗಳಿದಾವೆ. ತಾವು ಇದನ್ನು ಗಮನಿಸಲೇಬೇಕಾಗ್ತಾ ಇದೆ. ಈ ಇಪ್ಪತ್ತೈದು ವಿದ್ ಐದು ಅಂಕಗಳಿಗೆ ಗರಿಷ್ಠ ಇದಾವೆ. ಆ ಕಡಿಮೆ ಆದ್ರೂ ಎಷ್ಟಾದ್ರೂ ತಗೊಲೇಬೇಕನ್ನುವಂಥದ್ದು ರೂಲ್ಸ್ ಇರ್ತಾ ಇದೆ, ನಿಮ್ಗೆ ಗೊತ್ತಿರ್ಬೇಕು. ನೂರಕ್ಕೆ ಮೂವತ್ತೈದು ಅಂತ ನಾವು ಕರಿತಾ ಇದಾವೆ, ನೆನ್ಪಿಟ್ಕೋರಿ. ಎಂಬತ್ತು ಮಾರ್ಕ್ಸ್ ಇತ್ತಂದ್ರ ಇಪ್ಪತ್ತೆಂಟು ಅಂಕಗಳ ಬೆಳಬೇಕಂತಂದ್ ರೂಲ್ಸ್ ಇದೆ. ಅಥವಾ ನೂರ್ ಇತ್ತಂದ್ರ ಎಷ್ಟು ಬೆಳ್ಬೇಕು ಹೇಳ್ರಿ, ಮೂವತ್ತೈದು ಬೆಳಬೇಕು. ಐವತ್ತು ಅಂಕದ ಪ್ರಶ್ನೆ ಪತ್ರಿಕೆ ಇತ್ತಂದ್ರ ಅಥವಾ ಐವತ್ತು ಅಂಕದ ಪರೀಕ್ಷೆ ಇತ್ತಂದ್ರ ಅಲ್ಲಿ ಕಂಪಲ್ಸರಿ ಎಷ್ಟು ಇರ್ಬೇಕು ಹೇಳ್ರಿ, ಹದಿನೇಳುವರೆ ಇರಬೇಕು. It means ಹದಿನೆಂಟು ಇರಬೇಕು. ಅಂದ್ರ ಇಪ್ಪತ್ತೈದಕ್ಕೆ ಕಂಪಲ್ಸರಿ ಏನಾಗಿರ್ಬೇಕಪ್ಪ ಅಂದ್ರ ಸೊ ಒಂಬತ್ತು ಅಂಕಗಳು ಬಹಳ ಇಂಪಾರ್ಟೆಂಟ್ ಆಗಿರ್ತಾ ಇದ್ದಾವೆ, ನೆನ್ಪಿಟ್ಕೋರಿ. ಪ್ರತಿ ಮಗುವಿಗೆ ಒಂಬತ್ತು ಅಂಕಗಳು ಬರುವಂತೆ ನಾವೇನ್ ಮಾಡ್ಬೇಕು, ರೆಡಿ ಮಾಡ್ಲೇಬೇಕಾಗ್ತೈತಿ, ನೆನ್ಪಿಟ್ಕೋರಿ. ಇಲ್ಲ ಅಂದ್ರ ಬಹಳಷ್ಟು ಕಡಿಮೆ ಅಂಕಗಳು ಬಿದ್ದು ಅಂದ್ರ ಅವೇನಾಗ್ಬೋದು ಹೇಳ್ರಿ, so D grade C C C ಕಿಂತ ಕೆಳಗೆ ಬಂದು ಅಂದ್ರ ಸೊ ಮಗುವಿನ ಕಲಿಕೆ ಏನಾಗಿಲ್ಲ ಹೇಳ್ರಿ, ಅಲ್ಲಿ ಆಗಿಲ್ಲ ಅನ್ನೋದನ್ನ ನಾವು ತೋರಿಸ್ತಾ ಇದ್ದೇವೆ. ಸೊ ಅಂತ ಮಕ್ಕಳಿಗೆ ನಾವು ಏನ್ ಮಾಡಬಹುದು, ಒಂದಿಷ್ಟು ವಿಚಾರಗಳು, ಕೇವಲ ಇದು ವಿಚಾರ ಅಷ್ಟೇ, ಯೋಚನೆ ಮಾಡ್ಬೇಕಂತಂದು ಎಲ್ಲಿಯೂ ಯಾರು ಹೇಳೋದಿಲ್ಲ. ಒಂದು ನಮ್ಮ ಹೆಸರು ಹೇಳಿ ಎಲ್ಲಾ ಕಡೆ ಹೇಳಕ್ ಹೋಗ್ಬೇಡಿ, ಇವ್ರು ಇಲ್ಲಿ ಹಿಂಗೆ ಹೇಳಿದಾರ ಅಂತಂದ ಇಲ್ಲ. ನಿಮಗೊಂದು ಕೆಲವೊಂದು ಟ್ರಿಕ್ಸ್ಗಳನ್ನ ನಾನು ಏನ್ ಮಾಡ್ತೇನೆ ಅಂದ್ರ ಕೊಡುವಂತ ಪ್ರಯತ್ನ ಮಾಡ್ತೇನೆ. ಸೊ ಹಾಗಾದ್ರೆ ಸರ್ ಇಲ್ಲಿ ಒಂಬತ್ತು ಅಂಕಗಳನ್ನ ತಗೊಲಿಕ್ಕೆ ಅನರ್ಹ ಇದ್ದಾರೆ ಕೆಲವೊಂದು ವಿದ್ಯಾರ್ಥಿಗಳು, ಅಷ್ಟು ಅವರಲ್ಲಿ ಏನೇನ್ರಿ ಎಲಿಜಿಬಿಲಿಟಿ ಇಲ್ಲ. ಯಾಕಂದ್ರೆ ಆ ಮಕ್ಕಳು ಯಾರು ಇರ್ಬೋದು ಒಂಬತ್ತಕ್ಕಿಂತ ಕಡಿಮೆ ತಗೋರು, ಸೊ ಎಫ್ ಎಲ್ ಎನ್ ಅಲ್ಲಿ ಬಂದಿದ್ದಾರೆ, ಇಲ್ಲಾಂದ್ರ ಪರಿಹಾರ ಬೋಧನೆಗೆ ಒಳಪಟ್ಟಿರ್ತಕ್ಕಂಥ ಮಕ್ಕಳಾಗಿರ್ತಾರೆ, ಹೌದಾ? ಸೊ ಇವ್ರಿಗೆ ಏನ್ ಮಾಡ್ಬೇಕ್ರಿ ನಾವ, ಹೌದಾ? ಇವ್ರಿಗೆ ಏನ್ ಮಾಡ್ಬೇಕು? ಸೊ ಇವರನ್ನ ನಾವೇನ್ ಮಾಡ್ಬೇಕು, ಕಲಿಕೆಯನ್ನ ಗಟ್ಟಿಗೊಳಿಸ್ಬೇಕಾರ ನಾನು ಅವಾಗ ಹೇಳಿದೇನೆ, ಪ್ರಶ್ನೆ ಪತ್ರಿಕೆ ಲಾಸ್ಟ್ ವಿಡಿಯೋದಲ್ಲಿ ಹೆಂಗಿರ್ಬೇಕು, ಸರಳದಿಂದ ಕೂಡಿರ್ಬೇಕು, ಸಾಧಾರಣದಿಂದ ಕೂಡಿರ್ಬೇಕು, ಜೊತೆಗೆ ಕಠಿಣದಿಂದ ಕೂಡಿರ್ಬೇಕು. ಆ ಸರಳವಾಗಿರ್ತಕ್ಕಂತಹ ಪ್ರಶ್ನೆಗಳು ಆ ಮಕ್ಕಳಿಗೆ ಬರುವಂತಿರ್ಬೇಕು. ನಾವು ನೋಡ್ತದ ಮರು ಸಿಂಚನ ಅಂತಂದು ಒಂದು ಒಂದು ಪಾಯಿಂಟ್ ಅನ್ನ ಸೇರಿಸಿದ್ದಾರೆ, ಇಪ್ಪತ್ತು ಪ್ಲಸ್ ಐದು ಅಂತಂದಿದೆ, ಹೌದಾ? ಇಪ್ಪತ್ತು ಎಲ್ಲಾ ತಾಲೂಕಲ್ಲಿ ಅಥವಾ ಎಲ್ಲಾ ಜಿಲ್ಲೆಗಳಲ್ಲಿ ಮರು ಸಿಂಚನ ಇಲ್ಲ, ಕೆಲವೊಂದು ಐದು ಶಾಲೆ, ಐದು ತಾಲೂಕು ಅಥವಾ ಐದು ಕೆಲವೊಂದು ಜಿಲ್ಲೆಗಳಲ್ಲಿ ಮಾತ್ರ ಇದೆ ಅನ್ನೋದನ್ನ ನಾವು ನೋಡ್ತಾ ಇದ್ದೇವೆ. ಬಟ್ ನಾವೇನ್ ಮಾಡೋಣ, ಆ ಸರಳ ಅತಿ ಸರಳನೇ ಇದಾವಲ್ಲ, ಸೊ ಮಕ್ಕಳಿಗೆ ಪಾಠವನ್ನು ಹೇಳುವಂತ ಸಂದರ್ಭದಾಗ ಅಥವಾ ಈ L B A questions ಅಥವಾ L B A question ಬ್ಯಾಂಕ್ಗಳಿದಾವಲ್ಲ ಅವುಗಳನ್ನ ಚರ್ಚೆ ಮಾಡುವಾಗ ಅತಿ ಈಜಿ ಇದೆ, ಇದು ಎಕ್ಸಾಮ್ಗ ಬಂದ್ರೂ ಬರ್ಬೋದು ಅನ್ನುವಂಥ ಮಾತನ್ನು ಹೇಳಿದ್ದೆ ಆದ್ರೆ ಖಂಡಿತ ಮಕ್ಕಳಿಗೆ ಒತ್ತನ್ನ ಕೊಟ್ಟಂಗ ಆಗ್ತಾ ಇದೆ. ಇದು ಎಕ್ಸಾಮ್ ಬರುವಂತ ಸಾಧ್ಯತೆ ತುಂಬಾನೇ ಇದೆ ಮಕ್ಕಳೇ, ಇದನ್ನು ಓದ್ರಿ ಅಂತ ಮಕ್ಕಳಿಗೆ ಹೇಳ್ಬೇಕು. ಎಲ್ಲಾ ಮಕ್ಕಳಿಗೆ ಹೇಳೋದ್ರ ಜೊತೆಗೆ ಈ ಮಕ್ಕಳಿಗೆ ಒಂದ್ ಸ್ವಲ್ಪ ಸ್ಟ್ರೆಸ್ ಕೊಡಬೇಕು. ಸೊ ಅವಾಗ ಆ ಮಕ್ಕಳು ಅವುಗಳನ್ನ ಏನ್ ಮಾಡ್ತಾರೆ ಹೇಳ್ರಿ, ಸೊ ಬಾಯ್ಪಾಠ ಮಾಡ್ಬೋದಾಗಿರ್ಬೋದು, ಕಂಠಪಾಠ ಜೊತೆಗೆ ಅಥವಾ ಬರೆಯೋದು ರೂಢಿ ಮಾಡ್ಕೋಬಹುದು, ಏನೋ ಒಂದು ಮಾಡ್ಕೋಬಹುದು. ಆದಷ್ಟು ಮಟ್ಟಿಗೆ ನಾವು ಆ ಒಂದು ಐಡಿಯಾವನ್ನ ಯೂಸ್ ಮಾಡೋದು. ಡೈರೆಕ್ಟ್ ಇವಾಗ ಬೀಳ್ತಾವ ಅಂತ ಹೇಳುವಾಗಿಲ್ಲ ರೀ, ಇಂಡೈರೆಕ್ಟ್ ಆಗಿ ನಾವು ಅವ್ರಿಗೆ ಏನ್ ಮಾಡ್ಬೇಕು, ಸಜೆಷನ್ ಮಾಡ್ಬೇಕಾಗ್ತದ. ಇದು ಎಕ್ಸಾಂಪಲ್ ನೋಡಿ, ಇದು ಅತಿ ಈಜಿ ಇದಲ್ಲ, ಪ್ರತಿದಿನ ಈಜಿ ಆಗಿರ್ತಕ್ಕಂಥ ಕ್ವಶನ್ಸ್ ಗಳನ್ನ ಕೇಳೋದ್ರಿ ಟಾಪಿಕ್ ದಾಗ. ಅತಿ ಈಜಿ ಆಗಿರ್ತಕ್ಕಂಥ ಕ್ವಶನ್ಸ್ ಎಲ್ಲರಿಗೂ ಗೊತ್ತಿರ್ತದೆ. ಉದಾಹರಣೆ ತಾಪದ ಅಂತಾರಾಷ್ಟ್ರೀಯ ಏಕಮಾನ ಕೆಲ್ವಿನ್ ಕೆ ಎಲ್ಲಾ ಮಕ್ಕಳು ಹೇಳ್ತಾರೆ, ಯಾವ ಎಲ್ಲ ಮಕ್ಕಳು ಹೇಳ್ತಾ ಇದಾರೆ ಆಲ್ಮೋಸ್ಟ್, ಹೌದಾ? ಸೊ that is ಏನಪ್ಪಾ ಅಂದ್ರ ಈ ರೀತಿ ಮಾಡ್ಬೇಕು. ಒಟ್ಟಾರೆ ಒಂಬತ್ತು ಅಂಕಗಳಿಗಿಂತ ಹೆಚ್ಚಿಗೆ ಅಂಕಗಳು ಬೀಳುವಂತೆ ನಾವೇನ್ ಮಾಡ್ಬೇಕಾಗ್ತೈತಿ ಅಂದ್ರ ಸೊ ಇಲ್ಲಿ ಎಫರ್ಟ್ ಅನ್ನ ಹಾಕ್ಬೇಕಾಗ್ತೈತಿ, ನೆನ್ಪಿಟ್ಕೋರಿ, ರೈಟ್? ಎಸ್, that is ಏನಪ್ಪಾ ಅಂದ್ರೆ ಇಂಪಾರ್ಟೆಂಟ್ ಇದೆ, ಗಮನಿಸ್ಬೇಕು. ಇನ್ನ ಇದಾದ ನಂತರ ಏನ್ ಮಾಡ್ಬೇಕಪ್ಪ ಅಂದ್ರ ದಾಖಲೆಗಳನ್ನ ಯಾವ ರೀತಿ ನಿರ್ವಹಣೆ ಮಾಡ್ಬೇಕು, ವಿಷಯವಾರು ಮಾಡ್ಬೇಕು ಅನ್ನೋದು ನಂದು ವಿಚಾರ ಸ್ನೇಹಿತರೆ. ಈಗ ಉದಾಹರಣೆ ನಾನೊಂದು ಐಡಿಯಾ ಕೊಡ್ತಾ ಇದ್ದೀನಿ ನಿಮಗೆ, ಬಹಳ ಚಂದ ಹೇಳ್ಬೇಕಂದ್ರೆ ಈಗ ಸಿಕ್ಸ್ತ್ ಕ್ಲಾಸ್ ಇದೆ ತಿಳ್ಕೊರಿ, ಒಂದ ಒನ್ ಒಮ್ಮೆ ನಾವ್ ಏನ್ ಮಾಡೋದು ಹೇಳ್ರಿ, ದಾಖಲೆಗಳನ್ನ ಏನ್ ಮಾಡೋದು, ಕ್ರೋಢೀಕರಣ ಮಾಡ್ಬೋದು. ಯಾಕಂದ್ರೆ ಬಂದವ್ರು ಏನ್ ಮಾಡ್ತಾರಪ್ಪ ಅಂದ್ರೆ ಮಾರ್ಕ್ಸ್ ಶೀಟ್ ತೋರ್ಸಂದ್ರೆ ನಾವು ಆನ್ಲೈನ್ ತೋರ್ಸಕ್ ಸಾಧ್ಯನೇ ಇಲ್ಲ, ಅಲ್ಲಿ ಗ್ರೇಡ್ ತೋರ್ಸದ ಅಲ್ಲಿ ಇರ್ತದ, ಬಟ್ ನಿಮ್ ಕಡೆ ಪ್ರೂಫ್ ಬೇಕಲ್ರಿ, ಚೆಕ್ ಮಾಡಿದ ಪ್ರೂಫ್ ಬೇಕು, ಹೌದಾ? ಸೊ ಅವಾಗ ನೀವೇನ್ ಮಾಡ್ಬೇಕಪ್ಪ ಅಂದ್ರ ಒಂದು ವಿಚಾರಗಳನ್ನ ನಾನು ಹೇಳ್ತಾ ಇದ್ದೀನಿ ನೋಡಿ. ಒಂದೇದ ಏನೇನ್ ಇರ್ಬೇಕು ಅನ್ನೋದು ನಾವು ನೋಡ್ತಾ ಇದ್ದೇವೆ. ಸೊ ಫಸ್ಟ್ ಕಂಪಲ್ಸರಿ ವಿಷಯವಾರು ವಿಷಯ ವಿಷಯಕ್ಕೆ ತಕ್ಕಂತೆ ಏನಾಗಿರ್ಬೇಕಪ್ಪ ಅಂದ್ರ ಸೊ ಪ್ರತಿ ವಿಷಯಕ್ಕೆ ಪ್ರತಿ ಪಾಠಕ್ಕೆ ಏನಾಗಿರ್ಬೇಕಂದ್ರೆ ನಿಮ್ಮ ಹತ್ತಿರ ಪ್ರಶ್ನೆ ಪತ್ರಿಕೆಗಳು ಇರಲೇಬೇಕು, ನೆನ್ಪಿಟ್ಕೋರಿ. ನಾವು ನೋಡ್ತಾ ಅಲ್ಲಿ ಇಲ್ಲಿ ಆನ್ಲೈನ್ಗಳೆಲ್ಲ ಸಾಕಷ್ಟು ಬರ್ತಿರ್ತವೆ. ಆ ನಿಮ್ಮದೇ ಆದಂತ ರೆಡಿ ಮಾಡಿದ್ರೆ ಭಾಳ ಬೆಟರ್. ಯಾಕಂದ್ರೆ ಆ ನಿಮ್ಮ ತರಗತಿಯಲ್ಲಿ ಮಕ್ಕಳು ಯಾವ ರೀತಿ ಇದಾರೆ ಅನ್ನೋದು ನಿಮ್ಗೆ ಗೊತ್ತಿರ್ತಾ ಇದೆ, ರೈಟ್? ಹಾಗಾಗಿ ಅಲ್ಲಿ ಮಕ್ಕಳು ಪಾಸ್ ಆಗಬೇಕಾದ್ರೆ ನೀವು ಯಾವೆಲ್ಲ ಕ್ವಶನ್ಸ್ಗಳನ್ನ ಹಾಕಬಹುದು, ಸೊ that is skill ನಿಮ್ ಕಡೆ ಇದೆ. ಸೊ ಹಾಗಾಗಿ ನಿಮ್ಮ ಪ್ರಶ್ನೆ ಪತ್ರಿಕೆ ಇರಲಿ, ಪ್ರತಿ ಪಾಠಕ್ಕೆ ಇರಲಿ, ಸೊ ವಿಷಯವಾರು. ಹಾಗಾದ್ರೆ ನಿಮ್ ಕಡೆ ಮೇನ್ ಆಗಿರೋದು ಏನ್ ಹೇಳ್ರಿ, ಒಂದು ಪ್ರಶ್ನೆ ಪತ್ರಿಕೆ ಇರಬೇಕು ಪ್ರತಿ ವಿಷಯಕ್ಕೆ ಪ್ರತಿ ಪಾಠಕ್ಕೆ ಸಂಬಂಧಪಟ್ಟಂತೆ ಒಂದು ವಿಷಯವಾರು ಪ್ರಶ್ನೆ ಪತ್ರಿಕೆಗಳನ್ನ ನೀವೇನ್ ಮಾಡ್ರಿ, ಕಲೆಕ್ಟ್ ಮಾಡ್ರಿ. ನಿಮ್ಮದೇ ಆದಂತ ಒಂದು ಬುಕ್ಸ್ ಮಾಡ್ರಿ, ಅದರಲ್ಲಿ ನೀವು ಬರೀರಿ. ಇಲ್ಲ ಡ್ರಾಯಿಂಗ್ ಶೀಟ್ದಾಗ ಬರ್ದ ನಿಮ್ದೊಂದು ಫೈಲ್ ಮಾಡ್ರಿ. ಏನ್ ಫೈಲ್ ಮಾಡ್ರಿ, ಒಂದು ಸೈನ್ಸಿಗೆ ಫೈಲ ನೋಡಿ, ಒಂದು ಸೈನ್ಸಿಗೆ ಫೈಲ, ನೆಕ್ಸ್ಟ್ ಒಂದು ಮ್ಯಾಥ್ಸಿಗೆ ಫೈಲ. ಸೊ ಸೈನ್ಸ್ದು ಎಲ್ಲ ಕ್ವಶನ್ಸ್ಗಳು ಈ ಥರ ಹಾಕೋದ್ರಿ, ಮ್ಯಾಥ್ಸ್ ಕ್ವಶನ್ಸ್ಗಳು ಈ ಥರ ಎಲ್ಲ ಹಾಕೋದ. ಇಲ್ಲ ನಿಮ್ ಕಡೆ ಫೈಲ್ಗಳು ಎಕ್ಸ್ಟ್ರಾ ಇದ್ದು ಅಥವಾ ನಿಮ್ಮ ಶಾಲೆಯಲ್ಲಿ ಎಚ್ ಎಮ್ಗಳು ಎಕ್ಸ್ಟ್ರಾ ಫೈಲ್ಗಳನ್ನ ಕೊಡ್ತೀರಂದ್ರೆ ಸೊ ಸೈನ್ಸ್ದಾಗ ಸೊ ಫಿಫ್ತ್ಕ್ಕೊಂದ, ಸಿಕ್ಸ್ತ್ಕ್ಕೊಂದ, ಸೆವೆಂತ್ಕ್ಕೊಂದ, ಅಥವಾ ಸೈನ್ಸ್ ಮ್ಯಾಥ್ಸ್ ಕೂಡಿ ಮಾಡ್ರಿ. ಸೈನ್ಸ್ ಮ್ಯಾಥ್ಸ್ ಕೂಡಿ ಸಿಕ್ಸ್ತ್ಕ್ಕೊಂದು, ಸೈನ್ಸ್ ಮ್ಯಾಥ್ಸ್ ಕೂಡಿ ಫಿಫ್ತ್ಕ್ಕೊಂದು, ಸೈನ್ಸ್ ಮ್ಯಾಥ್ಸ್ ಸೆವೆಂತ್ಕ್ಕೊಂದು, ಈ ರೀತಿ ಫೈಲ್ಗಳನ್ನ ರೆಡಿ ಮಾಡ್ಕೊಂಡು ಅಲ್ಲಿ ಕ್ವಶನ್ ಪೇಪರ್ಗಳನ್ನ ಹಾಕೋತ ಹೋಗಿ ಬನ್ನಿ, ರೈಟ್? ಅದ್ರಾಗ ಏನ್ ಮಾಡ್ರಿ, ನಿಮ್ಮ ಪ್ರಶ್ನೆ ಪತ್ರಿಕೆಗಳನ್ನ ಇಡುವಂತ ಪ್ರಯತ್ನ ಮಾಡ್ಲೇಬೇಕಾಗ್ತೈತಿ, ನೆನ್ಪಿಟ್ಕೋರಿ. ಅದು ಎಲ್ ಬಿ ಆಧಾರಿತವಾಗಿರ್ಬೇಕು ಪ್ರಶ್ನೆ ಪತ್ರಿಕೆ, ರೈಟ್? ಸೊ ಈ ರೀತಿ ನೀವೇನ್ ಮಾಡ್ಬೋದು ಹೇಳ್ರೆ, ಪ್ರಶ್ನೆ ಪತ್ರಿಕೆಗಳ ಸಂಗ್ರಹ ಮಾಡ್ಬೇಕಾಗ್ತದೆ, ನೆನ್ಪಿಟ್ಕೋರಿ. ಎಲ್ಲಿ ಬೇಕಲ್ಲಿ ಒಗ್ಲಿಕ್ಕೆ ಹೋಗ್ಬೇಡ್ರಿ, ಫೈಲ್ಗಳನ್ನ ಮಾಡ್ರಿ. ಇಲ್ಲ ಒಂದು ಬುಕ್ಸ್ ಮಾಡ್ರಿ, ಆ ಬುಕ್ಸ್ ಒಳಗೆ ಏನ್ ಮಾಡ್ರಿ, ಭಾಗಗಳು ಮಾಡ್ಕೊರಿ. ಐದನೇತೆ ಒಂದು ಆರನೇತೆ ಏಳನೇತೆ ಭಾಗ ಮಾಡ್ರಿ, ಇಲ್ಲಾಂದ್ರೆ ಕಂಟಿನ್ಯೂ ಬರೀರಿ. ಕಂಟಿನ್ಯೂ ಬೇಡ, ಯಾಕಂದ್ರೆ ನೆಕ್ಸ್ಟ್ ಇದು ಕಂಟಿನ್ಯೂ ಇಯರ್ ಆಗಿ ಇರೋದ್ರಿಂದ, ಪ್ರತಿ ವರ್ಷ ಇರೋದ್ರಿಂದ ನಮ್ಗೆ ಮುಂದಿನ ವರ್ಷ ಅನುಕೂಲ ಆಗೋ ಸಲುವಾಗಿ ಮತ್ತೆ ಒಂದು ಮಾದರಿ ಪ್ರಶ್ನೆ ಪತ್ರ ನಮ್ಗೆ ರೆಡಿ ಆಗ್ತಾವಲ್ರಿ ವರ್ಷ ಮುಗಿತ್ರೊಳಗೆ. ಹಾಗಾಗಿ ನಿಮ್ಗೊಂದು ಐಡಿಯಾ ಸಿಗೋ ಸಲುವಾಗಿ ಸೊ ಸಪ್ರೇಟ್ ಫೈಲ್ಗಳನ್ನ ಮಾಡ್ಕೊಂಡ ಸಪ್ರೇಟ್ ಸಬ್ಜೆಕ್ಟ್ ವೈಸ್ ನೀವೇನಾದ್ರೂ ಕ್ವಶನ್ಗಳನ್ನ, ಈಗ ಉದಾಹರಣೆ ನೋಡ್ರಲ್ಲ, ಎರಡು ಫೈಲ್ ಮಾಡ್ರಿ, ಒಂದು ಸೈನ್ಸ್ಗೆ ಮಾಡ್ರಿ, ಒಂದು ಮ್ಯಾಥ್ಸ್ಗೆ ಮಾಡ್ರಿ. ಐದು ಆರು ಏಳು ಅದ್ರಾಗ ಹಾಕ್ರಿ, ಮ್ಯಾಥ್ಸ್ದು ಒಂದ್ರಾಗ ಹಾಕ್ರಿ, ಮ್ಯಾಥ್ಸ್ದು ಒಂದು ಫೈಲ, ಸೈನ್ಸ್ದು ಒಂದು ಫೈಲ, ಅಥವಾ ಇನ್ನು ಕ್ಲಾಸ್ ವೈಸ್ ಸಿಸ್ಟಮೆಟಿಕ್ ಆಗಿ ಇಟ್ಕೋತ ಹೋದ್ರೆ ಅಂದ್ರೆ ಸೊ that is ಆ ಫೈಲ್ಗಳು ಏನಾಗ್ತಾವ್ರಿ ಉಳಿತಾ ಇದಾವೆ, ಜೊತೆಗೆ ನಿಮ್ಮ ಒಂದು ರೆಕಾರ್ಡ್ ಉಳಿತಾ ಇದೆ. ಅಥವಾ ಜೊತೆಗೆ ಏನ್ ಮಾಡ್ರಪ್ಪ ಆ ಥರ ಒಂದು ಬುಕ್ಸ್ನ ಬರೆದ್ರು ಭಾಳ ಬೆಟರ್. ಆದಷ್ಟು ಮಟ್ಟಿಗೆ ರೆಕಾರ್ಡ್ಗಳನ್ನ ಈ ರೀತಿ ಪ್ರಶ್ನೆ ಪತ್ರಿಕೆಗಳ ಸಂಗ್ರಹ ನಿಮ್ಮ ಹತ್ರ ಇರಲೇಬೇಕಾಗ್ತೈತಿ. ಯಾರಾದ್ರೂ ಬಂದ್ರೆ ಇದನ್ನ ಕೇಳೇ ಕೇಳ್ತಾರೆ, ಸೊ ನೆನಪಿರ್ಲಿ ನಿಮಗೆ. ಓಕೆ, ಇನ್ನ ಎರಡನೇದ ನೋಡಿ, ಫಸ್ಟ್ ಏನಾಗಿರ್ಬೇಕು ಹೇಳ್ರಿ, ಒಂದೇದು ಪ್ರಶ್ನೆ ಪತ್ರಿಕೆಗಳನ್ನ ಸೊ ಕಂಪಲ್ಸರಿ ಏನಾಗಿರ್ಬೇಕಂದ್ರ ಇಟ್ಕೋಬೇಕಾಗಿರ್ತಾ ಇದೆ, ನೆನ್ಪಿಟ್ಕೋರಿ. ಸೊ ಪ್ರಶ್ನೆ ಪತ್ರಿಕೆಗಳಾದ ಕೂಡಲೇ ಸೊ ಪ್ರಶ್ನೆ ಪತ್ರಿಕೆಗಳು ಮಕ್ಕಳು ಏನ್ ಮಾಡಿರ್ತಾರೆ, ಉತ್ತರ ಪತ್ರಿಕೆಗಳ ಬರೆದಿರ್ತಾರೆ, ಆ ಉತ್ತರ ಪತ್ರಿಕೆಗಳು ಸಹಿತ ಇರ್ಬೇಕಾಗ್ತೈತಿ, ನೆನ್ಪಿಟ್ಕೋರಿ. ಹಾಗಾದ್ರೆ ಎಲ್ಲ ಹೆಂಗ್ ಇಟ್ಕೋದ್ರಿ ಅಂತ ನಿಮ್ಗೆ ಕನ್ಫ್ಯೂಸ್ ಆಗ್ಬೋದು. ಅದಕ್ಕೆ ನಾನು ಅವಾಗ ಹೇಳಿದೆ, ಸಪರೇಟ್ ಒಂದ್ ಮಕ್ಕಳಿಗೆ ಏನ್ ಮಾಡ್ರಿ, ಬುಕ್ಸ್ ಗಳನ್ನ ಮಾಡ್ಕೋರಿ. ಇಲ್ಲಾಂದ್ರ ಮಕ್ಕಳ ಕೃತಿ ಸಂಪುಟದಲ್ಲಿ ಏನ್ ಮಾಡ್ರಿ ಅಂದ್ರ ಸೊ ಅವುಗಳನ್ನ ಒಂದ್ರ ಪೇಪರ್ನಾಗ ಬರದ್ರಂದ್ರ ಕೃತಿ ಸಂಪುಟನಾಗ ಹಾಕಿಡ್ರಿ, ಇಲ್ಲಾಂದ್ರ ಒಂದ್ ಸಪರೇಟ್ ಎಲ್ ಬಿಗೆ ಸಂಬಂಧಪಟ್ಟಂತ ಒಂದು ಬುಕ್ಸ್ ಗಳನ್ನು ಸಹಿತ ನಾವು ಮಾಡ್ಬೋದು. ಇನ್ನ ಎರಡನೇದು ಏನಪ್ಪಾ ಅಂದ್ರ ಆ ಪ್ರತಿ ಪಾಠಕ್ಕೆ ಅನುಗುಣವಾಗಿ ಅಂಕಗಳಿರ್ಬೇಕು, ಅಂಕಗಳ ಒಂದು ವಿವರ, ಪ್ರತಿ ಪಾಠದ ವಿವರ ಮಕ್ಕಳಿಗೆ ತಕ್ಕಂತೆ ಇರ್ಬೇಕಾಗ್ತೈತಿ. ಸೊ ಇದನ್ನ ಹೆಂಗ್ ಮಾಡೋದ್ರಿ, ಒಂದು ಈಸಿ ಆಗಿರ್ತಕ್ಕಂಥ ಸ್ಕಿಲ್ ನೋಡಿ. ಒಮ್ಮೆ ನಾನು ಏನ್ ಮಾಡ್ಬೋದು ಹೇಳ್ರಿ, ಸೊ ಮಾಡ್ಬೋದು ನೋಡಿ. ಒಮ್ಮೆ ಏನ್ ಮಾಡ್ಬೋದು ಹೇಳ್ರಿ, ನಾನು ರೆಡಿ ಮಾಡ್ಬೋದು. ಸೊ ನೆನ್ಪಿಟ್ಕೋರಿ. ಸೊ ಕಾಲಮ್ಗಳನ್ನ ನೀವೇ ರೆಡಿ ಮಾಡ್ಕೋರಿ. ನೋಡಿ, ಇಲ್ಲಿ ಯಾರು ಯಾರಿಗೂ ಹೇಳಂಗಿಲ್ಲ, ನಾವು ನಾವೇ ರೆಡಿ ಮಾಡ್ಕೋಬೇಕು. ಸೊ ನೆನ್ಪಿಟ್ಕೋರಿ, ನಾನು ಮಾಡ್ತಾ ಇದ್ದೀನಿ ಇಲ್ಲಿ. ಸೊ ಒಂದೇದ ಆ ಅನುಕ್ರಮ ಸಂಖ್ಯೆ, ರೈಟ್, ಅನುಕ್ರಮ ಸಂಖ್ಯೆ ಬರ್ತಾ ಇದೆ, ರೈಟ್. ಎರಡನೇದೇನಪ್ಪಾ ಆ ಥರ ಸೊ ವಿದ್ಯಾರ್ಥಿ ಹೆಸರು ಬರ್ತಾ ಇದೆ ಇಲ್ಲಿ, ವಿದ್ಯಾರ್ಥಿ ಹೆಸರು ಅಥವಾ ವಿದ್ಯಾರ್ಥಿ ಪಡೆದಿರ್ತಕ್ಕಂಥ ಅಂಕಗಳು ಅಂತ ನಾವು ಕರಿತಾ ಇದ್ದಾವೆ. ಇದು ಪ್ರತಿ ಪಾಠಕ್ಕೆ ಏನಾಗ್ತದಪ್ಪ ಅಂದ್ರ ಸೊ ಕಂಡು ಬರ್ತಾ ಇರೋದನ್ನ ನಾವು ನೋಡ್ತಾ ಇದ್ದಾವೆ, ರೈಟ್. ಇದು ಪ್ರತಿ ಪಾಠಕ್ಕೆ ಏನಾಗ್ತೈತೆ ಹೇಳ್ರಿ, ಕಂಡು ಬರ್ತಾ ಇದೆ, ರೈಟ್. ಒಂದು ಆ ಯಾವುದು ವಿದ್ಯಾರ್ಥಿ ಹೆಸರು, ಪಡೆದ ಅಂಕ, ಇಲ್ಲಿ ಗ್ರೇಡ್ ಬರ್ತದೆ, ಗ್ರೇಡ್ ಬರ್ಕೋರಿ. ಓಕೆ, ಎಸ್ ನೋಡಿ, ಇದು ಪ್ರತಿ ಪಾಠಕ್ಕೆ ಇರುವಂತೆ. ಒಮ್ಮೆ ಏನ್ ಮಾಡ್ರಿ, ಈ ರೀತಿ ರೆಡಿ ಮಾಡ್ಕೋರಿ. ನೋಡ್ರಿ, ಇಲ್ಲಿ ಹಿಂಗ್ ಹೆಡಿಂಗ್ಗಳು ತೊಗೊಂಡ್ಬಿಡ್ರಿ. ಸೊ ಸಿಂಪಲ್ ಆಗಿ ಹೇಳ್ತಾ ಇದೆ ನೋಡ್ರಿ, ಇಲ್ಲಿ ನಿಮಗೆ ಒಂದು ಪಾಠದ ಹೆಸರು ಹಾಕ್ರಿ, ಪಾಠ ಯಾವುದು, ರೈಟ್. ಎರಡನೇದು ಏನಪ್ಪಾ ಆ ತರ ವರ್ಗ ಹಾಕ್ರಿ, ವರ್ಗ ಎಷ್ಟನೇದು, ಇನ್ನೊಂದು ಇನ್ನೊಂದು ಕಾಲಮ್ ತಗೋರಿ, ಇನ್ನೊಂದು ಇದ್ರಾಗ ವಿಷಯ ಯಾವ್ದು ಅನ್ನೋದು ಬೇಕ್ರಿ, ರೈಟ್. ಇದು ನೋಡ್ರಿ ಪ್ರತಿ ಪಾಠಕ್ಕೆ ಅನುಗುಣವಾಗಿ ಪಾಠದ ಹೆಸರ ವರ್ಗ ನಡು ಬರೀರಿ, ರೈಟ್. ಸೊ ವರ್ಗ ಇಲ್ಲಿ ಬರೀಣ, ನಡು ಬರೀಣ. ಈ ವರ್ಗ ಯಾವುದು ಇಲ್ಲ, ಫಸ್ಟ್ ಏನ್ ಮಾಡ್ರಿ, ಸಿಂಪಲ್ ಕನ್ಫ್ಯೂಸ್ ಮಾಡ್ಕೊಕ್ ಹೋಗ್ಬೇಡ್ರಿ. ಫಸ್ಟ್ ಏನ್ ಮಾಡೋಣ, ಸಿಂಪಲ್ ಆಗಿ ಬರಿಬೇಕಾದ್ರೆ ಈ ರೀತಿ ಹೋಗೋಣ.
ಸಿಸ್ಟಮ್ಯಾಟಿಕ್ ಇರಲಿ. ಫಸ್ಟ್ ಏನ್ ಮಾಡೋಣ, ವರ್ಗ ತಗೋಣ ರೀ, ಆಮೇಲೆ ಏನ್ ಮಾಡೋಣ, ವಿಷಯ ತಗೋಣ ರೀ. ವಿಷಯ ಆದ ಕೂಡಲೇ ಸೊ ಘಟಕ ಅಥವಾ ಘಟಕ ಅನ್ನಂಗಿಲ್ಲ ರೀ, ಇಲ್ಲಿ ಪಾಠ, ಘಟಕ ಅನ್ನೋ ಬದಲಿ ಪಾಠ ಅಂತ ಕರೀತಾರೆ. ಪಾಠ ಹೆಸರು ಹಾಕಿಬಿಡ್ರಿ ಸಾಧ್ಯ, ರೈಟ್. ಸೊ ಇದೇನಪ್ಪಾ ಅಂದ್ರೆ ಇಂಪಾರ್ಟೆಂಟ್ ನೆನ್ಪಿಟ್ಕೋರಿ. ಇಲ್ಲಿ ಏನ್ ಮಾಡ್ತಾ ಇದೇನಪ್ಪಾ ಅಂದ್ರ ನೋಡಿ, ಇಂಥದ್ದೊಂದು ಜೆರಾಕ್ಸ್ ಮಾಡಿಬಿಡ್ರಿ. ಅನುಕ್ರಮ ಸಂಖ್ಯೆ ಹಾಕ್ರಿ, ಇಲ್ಲಾಂದ್ರ ಹಾಜರಿ ಸಂಖ್ಯೆ ಹಾಕ್ರಿ. ಅನುಕ್ರಮ ಸಂಖ್ಯೆ ಹಾಕ್ಬೋದು, ಹಾಜರಿ ಸಂಖ್ಯೆ ಹಾಕ್ಬೋದು, ಹಾಕ್ತಾರಲ್ರಿ. ಎಸ್, ಇದಾದ ನಂತರ ಇಲ್ಲಿ ವಿದ್ಯಾರ್ಥಿ ಹೆಸರು ಬರಿತೀರಿ, ವಿದ್ಯಾರ್ಥಿ ಹೆಸರು ಬರಿತೀರಿ. ಹಾ, ಇಲ್ಲಿ ಪಡೆದ ಅಂಕಗಳು, ಅಂಕಗಳು ಅನ್ರಿ, ಬ್ರಕೆಟ್ ಒಳಗೆ ಇಪ್ಪತ್ತೈದು ಬರ್ರಿ. ಸೊ ಇಲ್ಲಿ ಗ್ರೇಡ್ ತಗೋರಿ, ಗ್ರೇಡ್ ನಿಮ್ಗೆ ಆಟೋಮೆಟಿಕ್ ಇದ್ರೆ ಭಾಳ ಬೆಟರ್. ಓಕೆ, ಸೊ ನೋಡ್ರಿ ಈ ರೀತಿ ನಿಮ್ಮಲ್ಲಿ ಎಷ್ಟು ಹುಡುಗರ್ದಾವ್ ನೋಡ್ರಿ. ಆ ಈಗ ಉದಾಹರಣೆ ನಾನು ಆ, ಒಂದು ಆರನತ್ತೆ ನಮ್ಮಲ್ಲಿ ಒಂದು ಹದಿನೈದು ಹುಡುಗರ್ದಾವ್ ತಿಳ್ಕೊ, ನಾವು ಹದಿನೈದರಿಂದ ಇಪ್ಪತ್ತು ಹುಡುಗರ್ದಾವು. ಸೊ ಇಪ್ಪತ್ತು ಕಾಲಮ್ ಹಾಕಿಬಿಡ್ರಿ ನೋಡ್ರಿ, ಇಪ್ಪತ್ತು column one two three four five six ಹಿಂಗೆ ಇಪ್ಪತ್ತು ಕಾಲಮ್ ಹಾಕ್ರಿ ನೋಡ್ರಿ. ಇಲ್ಲಿ ಬೇಕಾದ್ರೆ ವಿಷಯ ಬರೆದು ಬಿಡ್ರಿ, ವಿಷಯ ಬೇಡ. ಸೊ ಎಷ್ಟನತ್ತೆ ರೀ, ಆರನತ್ತೆ, ರೈಟ್. ಸೊ ಪಾಠ ಹೆಸರು ಹಾಕ್ಬೇಡ್ರಿ. ಇಂಥವ್ ಏನ್ ಮಾಡ್ರಿ, ಕಾಲಮ್ಗಳನ್ನ ರೆಡಿ ಮಾಡ್ಕೋರಿ. ಎಷ್ಟು ಕಾಲಮ, ಪಾಠಗಳು ಎಷ್ಟು ಅದಾವ ನಿಮ್ಮ? ಈಗ ಆರು ಪಾಠ ಅದ ಅಂದ್ರ ಆರು ಪೇಜ್ ಬೇಕು ನಿನಗೆ. ಒಮ್ಮೆ ಜೆರಾಕ್ಸ್ ಮಾಡಿಡ್ರಿ, ಒಮ್ಮೆ ಜೆರಾಕ್ಸ್ ಮಾಡಿಡ್ರಿ ಆರ. ಅಥವಾ ನಮ್ಮ ಹತ್ತು ಪಾಠ ಅದಾವು, ಹತ್ತು ಜೆರಾಕ್ಸ್ ಮಾಡ್ರಿ. ಯಾಕ ಪ್ರತಿ ಪಾಠದ ಮಗುವಿನ ಅಂಕಗಳನ್ನ ನಾವೇನ್ ಮಾಡ್ಬೇಕು, ಬರಿಬೇಕಾಗ್ತೈತಿ ಇಲ್ಲಿ, ರೈಟ್. ಸೊ that is ಏನಪ್ಪಾ ಅಂದ್ರ ಈಸಿಯಾಗಿರ್ತಕ್ಕಂಥ ಒಂದು ಮೆಥಡ, ಇದು ಒಂದು ಮೆಥಡ. ಹಿಂಗೂ ನಾವೇನ್ ಮಾಡ್ಬೋದು, ಕಲೆಕ್ಟ್ ಮಾಡ್ಬೋದು. ಇಲ್ಲ ಸರ್ ಇದು ರಿಪೀಟ್ ಆಗ್ತಾ ಇದೆ ಅಲ್ರಿ, ಪ್ರತಿ ಪಾಠಕ್ಕೆ ಹಿಂಗ್ ಸಪರೇಟ್ ಒಂದು ಪೇಜ್ ಬರ್ತಾ ಇದೆ, ನಿಮ್ಗೆ ಪೇಜ್ ಬಹಳ ಆಗ್ತೈತೆ ಅಂದ್ರ ಮತ್ತೊಂದು ಐಡಿಯಾ ಹೇಳ್ತಾ ಇದ್ದೀನಿ ನೋಡಿ. ಮತ್ತೊಂದು ಈ ರೀತಿನೂ ಮಾಡ್ಬೋದು. ಈ ರೀತಿ ಅಂದ್ರೆ ಸೊ ನೋಡ್ರಿ ಇಲ್ಲಿ ಬಹಳ ಇಂಟ್ರೆಸ್ಟಿಂಗ್ ಇದಾವೆ ಈ ಪಾಯಿಂಟ್ಸ್ಗಳು. ಸೊ ಒಂದು ಹಾಜರಿ ಸಂಖ್ಯೆ, ಒಂದ್ ಏನ್ ಹೇಳ್ರಿ ವಿದ್ಯಾರ್ಥಿ ಹೆಸರು, ಆಮೇಲೆ ಘಟಕದ ಹೆಸರು, ಆಮೇಲೆ ಎಷ್ಟು ಘಟಕಗಳಿದಾವೆ ನೋಡೋಣ ಬನ್ನಿ. ನಿಮಗೆ ಈ ಇಂಟ್ರೆಸ್ಟಿಂಗ್ ಆಗಿ ಒಂದು ಪಾಯಿಂಟ್ ಅನ್ನ ನಾನು ಕೊಡ್ತೇನೆ ಈಗ. ಈಗ ನಾನು ನೋಡೋಣ, ಈ ರೀತಿ ಮಾಡ್ರೆ ಒಣ ಟೆನ್ಷನ್ ಇಲ್ಲ, ಒಂದತ್ರ ಎಲ್ಲ ಹುಡುಗರ್ದು ಬಂದ್ಬಿಡ್ತದೆ, ರೈಟ್. ಒಂದತ್ರ ಎಲ್ಲ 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 ಘಟಕಗಳದ್ದು ಒಂದತ್ರ ಬಂದ್ಬಿಡ್ತಾ ಇದೆ. ಸೊ ನೆನ್ಪಿಟ್ಕೋರಿ, ರೈಟ್. ನೋಡ್ರಿ, ಇದು ಮೇನ್ ಕಾಲಮ್ ಆಗಿರ್ತಾ ಇದೆ. ಈ ರೀತಿ ಕಾಲಮ್ಗಳನ್ನ ಹಾಕಬಹುದು. ಕ್ಲಿಯರ್ ಆಗಿ ನಾವೇನ್ ಮಾಡ್ಬೋದು ಅಂದ್ರೆ ಸೊ ಡೈರೆಕ್ಟ್ ಆಗಿ ಬರಿಬೋದು. ಸೊ ನೆನ್ಪಿಟ್ಟುಕೋರಿ. ಓಕೆ, ಬರೀ ಇಂಟ್ರೆಸ್ಟಿಂಗ್ ಇದೆ. ಇದು ಮಗುವಿನ ಪೂರ್ಣ ಪ್ರಮಾಣದಲ್ಲಿ ಸಿಗ್ತಾ ಇದೆ. ಇಲ್ಲಿ ಹಾಜರಿ ಸಂಖ್ಯೆ ತಗೋರಿ, ಇಲ್ಲಾಂದ್ರೆ ಅನುಕ್ರಮ ಸಂಖ್ಯೆ ತಗೋರಿ, ಇಲ್ಲಿ ವಿದ್ಯಾರ್ಥಿ ಹೆಸರನ್ನ ತಗೋರಿ. ವಿದ್ಯಾರ್ಥಿ ಹೆಸರುಗಳನ್ನ ಏನ್ ಮಾಡ್ರಿ ಅಂದ್ರ ಸೊ ತಗೋರಿ, ರೈಟ್. ಸೊ ಆಯ್ತಾ, ಇಲ್ಲಿ ಏನ್ ಮಾಡಬೇಕು, ಸೊ ಗಮನಿಸ್ಬೇಕು. ಆ, ಇಲ್ಲಿ ಎರಡು ಕಾಲಮ್ಗಳನ್ನ ನಾವು ತಗೋಬೇಕಾಗ್ತೈತಿ, ನೆನಪಿಟ್ಕೋರಿ, ಕನ್ಫ್ಯೂಷನ್ ಮಾಡ್ಕೊಂಗಿಲ್ಲ ಇಲ್ಲಿ, ರೈಟ್. ಸೊ ಇಲ್ಲಿ ಪಾಠ ಹೆಸರುಗಳು ಬರೆಯೋದೇನಾಗ್ತದಪ್ಪ ಅಂದ್ರ ನಮಗೇನಾಗ್ಬೋದು ಹೇಳ್ರಿ, ಆ, ಇದನ್ನ ಆಗ್ಬೋದು, ಎಲ್ಲವೂ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಪಾಠ ಹೆಸರು ಕೆಲವೊಂದು ದೊಡ್ಡ ಇರ್ತಾವು, ಅದಕ್ಕೆ ಅಧ್ಯಾಯ ಒಂದು, ಅಧ್ಯಾಯ ಎರಡು, ಅಧ್ಯಾಯ ಮೂರು ಈ ರೀತಿ ತಗೋದು. ನೋಡಿ ಈ ಸೈಡ್ ಈ ಕಾಲಮ್ ಏನ್ ಬರ್ತೈತಿ, ಸೊ that is ಇಲ್ಲೊಂದೊಂದು ಕಾಲಮ್ ಹಾಕೋಬೇಕು. ಇಲ್ಲಿ ಇನ್ನೊಂದು ರೈಟ್. ನೋಡ್ರಿ, ಈ ಕಡೆ ಏನಪ್ಪಾ ಆತರ ಈ ಕಡೆ ವಿದ್ಯಾರ್ಥಿ ಹೆಸರಾಯ್ತು, ಈ ಕಡೆ ಅಧ್ಯಾಯದ ಸಂಖ್ಯೆ ಅಥವಾ ಪಾಠದ ಸಂಖ್ಯೆ. ಅಧ್ಯಾಯದ ಅನ್ನೋಕ್ಕಿಂತವೇ ಪಾಠದ ಸಂಖ್ಯೆ ಅಂತ ನಾವು ಕರಿತಾ ಇದ್ದೇವೆ. ಅಧ್ಯಾಯ ಅನ್ನೋ ಬದಲಿ ಸೊ ಪಾಠದ ಸಂಖ್ಯೆ. ಸೊ ಇದೇನಪ್ಪಾ ಅಂದ್ರೆ ಈ ರೀತಿ ಕಾಲಮ್. ಇದು ಒಂದನೇ ಪಾಠ, ಎರಡನೇ ಪಾಠ, ಮೂರನೇ ಪಾಠ, ನಾಲ್ಕನೇ ಪಾಠ, ಐದನೇ ಪಾಠ, ಆರನೇ ಪಾಠ. ನೋಡಿ, ಎಷ್ಟು ಪಾಠಗಳದಾವೋ ಅಷ್ಟು ಬರಿಬೋದು. ಎಷ್ಟು ಪಾಠಗಳದಾವ ಅಷ್ಟು ಬರಿಬೋದು. ಆರು ಪಾಠ ಅಂದ್ರೆ ಆರು ಬೇರೆ, ಏಳು ಪಾಠ ಅಂದ್ರೆ ಏಳು, ಎಂಟು ಪಾಠ ಅಂದ್ರೆ ಅಧ್ಯಾಯಗಳು. ಈ ಕಡೆ ವಿದ್ಯಾರ್ಥಿ ಹಾಜರಿ ಸಂಖ್ಯೆ ಒಂದ್, ಎರಡು, ಮೂರು, ನಾಲ್ಕು, ಎಷ್ಟು ಮಂದಿ ಇದಾರೆ? ಒಂದು ಹತ್ತು ಹದಿನೈದು ಮಂದಿ ಇದ್ರೆ ಹದಿನೈದು ಕಾಲಮ್ ಹಾಕಿಬಿಡ್ರಿ, ಒಂದತ್ರ ಮುಗಿದು ಹೋಗ್ತದ ನಿಮ್ದ. ಇಲ್ಲಿ ವಿದ್ಯಾರ್ಥಿ ಹೆಸರ ಎ ಬಿ ಸಿ ಇದು, ಹೌದಾ? ಒಂದನೇ ಅಧ್ಯಾಯದಾಗ ಅವಂಗ ಎಷ್ಟು ಅಂಕ ಬಿದ್ದು ರೀ? ಇಪ್ಪತ್ತೆರಡು. ಎರಡನೇ ಪಾಠದಾಗ ಹದಿನೆಂಟು ಬಿದ್ದು, ಮೂರನೇ ಪಾಠದಾಗ ಇಪ್ಪತ್ಮೂರು ಬಿದ್ದು, ನಾಲ್ಕನೇ ಪಾಠದಾಗ ಇಪ್ಪತ್ತೈದು ಬಿದ್ದು, ಐದನೇ ಪಾಠದಾಗ ಇಪ್ಪತ್ತೊಂದು ಬಿದ್ದು, ಆರನೇ ಪಾಠದಾಗ ಇಪ್ಪತ್ತು ಬಿದ್ದು, ಏಳನೇ ಪಾಠದಾಗ ಇಪ್ಪತ್ತು ಬಿದ್ದು, ನೆಕ್ಸ್ಟ್ ಹತ್ತೊಂಬತ್ತು. ನೋಡ್ರಿ, ಇಂಟ್ರೆಸ್ಟಿಂಗ್ ಅಲ್ರಿ. ಅಂದ್ರೆ ಒಮ್ಮೆ ಒಮ್ಮೆ ಹೆಸರು ಬರೆದ್ರೆ ಮುಗುತ್ತಲ್ರಿ. ಎಕ್ಸ್ ವೈ ಜೆಡ್ ಅಥವಾ ಪಿ ಕ್ಯೂ ಆರ್, ಹೌದಾ? ಎಸ್ ಕೆ ಎಲ್ ಎಮ್, ಹೌದಾ? ಎಸ್. ನೆಕ್ಸ್ಟ್ ನೋಡ್ರಿ ಬಿ ಸಿ ಡಿ. ಓಕೆ, ಇವರೆಲ್ಲ ಹೆಸರುಗಳು ಅದಾವ ತಿಳ್ಕೊರಿ. ಒಮ್ಮೆ ವಿದ್ಯಾರ್ಥಿ ಹೆಸರು ಬರೆದ್ರೆ ಇಲ್ಲಿ ಪಾಠವಾರು ನಿಮ್ಗೆ ಸಿಕ್ಬಿಡ್ತದ. ಪ್ರತಿ ಪಾಠಕ್ಕೆ ಏನ್ ಮಾಡ್ರಿ, ಈ ರೀತಿ ತಗೋರಿ. ಲಾಸ್ಟಕ್ಕೆ ಒಂದು ಕಾಲಮ್ ಇಲ್ಲಿ ನಿಮ್ಗೆ ಗೊತ್ತಿರ್ಲಿ, ಇಲ್ಲಿ ನಿಮ್ಮ ಎರಡು ಸಹಿಗಳು ಇಟ್ಕೋರಿ, ಭಾಳ ಇಂಪಾರ್ಟೆಂಟ್ ಇದು ನಿಮ್ಗೆ. ಲಾಸ್ಟ್ ಎರಡು ಕಾಲಮ್ ಎಕ್ಸ್ಟ್ರಾ ತಗೋರಿ. ಒಂದ ವಿಷಯ ಶಿಕ್ಷಕರ ಸಹಿ ತಗೋರಿ, ಇನ್ನೊಂದು ಮುಖ್ಯ ಶಿಕ್ಷಕರ ಸಹಿ ತಗೋರಿ. ಮುಖ್ಯ ಶಿಕ್ಷಕರ ಸಹಿ ಯಾಕ ನಿಮ್ಮದು ಮುಗಿದೀತಿ ಅನ್ನೋದು ಗೊತ್ತಾಗ್ಬೇಕಲ್ರಿ ಪಾಠ. ಹಾಗಾಗಿ ಇಲ್ಲಿ ನಿಮ್ಮದೊಂದು ಸಹಿ ಆಗ್ತದ, ಇಲ್ಲಿ ನಿಮ್ ಹೆಡ್ ಮಾಸ್ಟರ್ದೊಂದು ಸಹಿ ಆಗ್ತದ. ಪ್ರತಿ ಕಾಲಮ್ ಒಂದು ಪಾಠ ಆದಾಗ ಎರಡನೇ ಪಾಠ, ಮೂರನೇ ಪಾಠ, that is interesting, ಹೌದಾ? ಒಂದೇ ಪೇಜಿನಲ್ಲಿ ನಾವು ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ, ಈಗ ಉದಾಹರಣೆ ವಿಜ್ಞಾನ ವಿಷಯ ಇಲ್ಲಿ ಬರೆದು ಬಿಡ್ರಿ, ಬೇಕಾರೆ ವರ್ಗ ಹಾಕ್ರಿ, ವರ್ಗ ಆರು. ವಿಷಯ ಯಾವ್ದಪ್ಪ ಅಂತ ಕೇಳಿದ್ರೆ ವಿಜ್ಞಾನ, ಇಲ್ಲಾಂದ್ರೆ ಗಣಿತ ವಿಷಯ. ಗಣಿತದಾಗ ಎಷ್ಟು ಪಾಠ ಅದಾವ್ರಿ? ಒಟ್ಟ ಆರು ಪಾಠ ಅದಾವೆ. ಸೊ ಆರು ಕಾಲಮ್ ಹಾಕಿದ್ರೆ ಮುಗಿದೋಯ್ತು ನೀವು. ಆರು ಕಾಲಮ್ ಹಾಕಿದ್ರೆ ಮುಗಿತು, ಎಕ್ಸ್ಟ್ರಾ ಬರೋದು ಇಲ್ಲ ರೀ. ನೋಡಿ, ಇಂಟ್ರೆಸ್ಟಿಂಗ್ ಇದಲ್ರಿ. ಎಸ್, ಈ ರೀತಿ ನಾವ್ ಏನ್ ಮಾಡ್ಬೋದು, ದಾಖಲೆಗಳನ್ನ ಒಂದೇ ಪೇಜ್ನಾಗ ಮಾಡ್ಬೋದು. ಇಲ್ಲ ನಮಗೆ ಇದಕ್ಕಿಂತ ಸಿಸ್ಟಮೆಟಿಕ್ ಬೇಕೈತ್ರ ಒಂದ್ ಸ್ವಲ್ಪ ಕೆಲಸ ಹೆಚ್ಚಾಗ್ತದ, ಈ ರೀತಿನೂ ಮಾಡ್ಬೋದು. ಪ್ರತಿ ಪಾಠಕ್ಕೆ ಒಂದೊಂದು ಮಾಡ್ಕೊತ ಹೋಗ್ಬೋದು. ಇಲ್ಲ ಎಲ್ಲಾ ಪಾಠಗಳ ಕ್ರೋಢೀಕರಣನೂ ಸಹಿತ ನಾವು ಮಾಡ್ಬೋದು, ನೆನ್ಪಿಟ್ಕೋರಿ. ಬಟ್ ಇದು ಮಾಡ್ಲೇಬೇಕಾಗಿರೋದು ನಿಜ, ನೆನ್ಪಿಟ್ಕೋರಿ. ಹೌದು, ಯಾರು ಹೇಳೋದಿಲ್ಲ ಇದನ್ನ ಮಾಡ್ರತಂದ, ಬಟ್ ಯಾರಾದ್ರೂ ಬಂದ್ರು ನೋಡು ಮಾರ್ಕ್ಸ್ ಸೆಟ್ ಬಿದ್ದಾವ ತೋರ್ಸ, ನಮ್ಗೆ ತೋರ್ಸಾಕ ನಮ್ಗೆ ಏನು ಬೇಕು, ಫಾರ್ಮ್ಯಾಟ್ ಬೇಕಲ್ರಿ. ಸೊ ಹಾಗಾಗಿ ಈ ಫಾರ್ಮ್ಯಾಟ್ಗಳನ್ನ ನಾವೇನ್ ಮಾಡ್ಕೋಬೇಕು, ರೆಡಿ ಮಾಡ್ಕೋಬೇಕು. ಸೊ ನೋಡಿ, ಈ ಕಡೆ ಅಧ್ಯಾಯ ವಾರಗಳಿದಾವ್, ಪ್ರತಿ ಪಾಠದ ಸಂಖ್ಯೆ ಇದೆ, ರೈಟ್. ಈ ಕಡೆ ಏನದವಪ್ಪ ಅಂದ್ರೆ ವಿದ್ಯಾರ್ಥಿಗಳ ಹೆಸರು ಅದಾವ. ನಿಮಗೆ ಕನ್ಫ್ಯೂಸ್ ಐತು, ಒಂದನೇ ಪಾಠ, ಎರಡನೇ ಪಾಠ, ಮೂರನೇ ಪಾಠ, ಇಲ್ಲಿ ಬೇಕಾದ್ರೆ ಹಿಂಗ್ ಬರದ್ ಬೇಡ್ರಿ. ಒಂದನೇ ಅಧ್ಯಾಯದ ಒಂದು ಜರ ಕಾಲಮ್ ಏನ್ ಮಾಡ್ರಿ, ದೊಡ್ಡದ್ ಮಾಡ್ಕೋರಿ. ಈ ಕಾಲಮ್ ದೊಡ್ಡದ್ ಮಾಡಿ ಈ ರೀತಿ ಬರೀಬಹುದು. ಹಾ ನೋಡ್ರಿ, ಜೀವ ವಿಜ್ಞಾನ ಅದ್ಭುತ ಪ್ರಪಂಚ ನಮಗ್ ಬರ್ಯಾಕ ಬರಲ್ಲ, ಒಂದನೇ ಪಾಠ ಅಂತಂದ್ ಬರೀರಿ, ಒಂದನೇ ಪಾಠ.
ಈ ರೀತಿ ಬರೀಬೇಕಾರೆ, ರೈಟ್. ಆರ ಪೇಜ್ ಇದ್ದು ಅಲ್ಲ, ಇಲ್ಲ ಎರಡು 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 ಸಾಲ ಹಿಡಿದು ಬೇಕಾದ್ರೆ ಮಾಡ್ಬೋದು. ಎರಡು ಸಾಲ ಮಾಡ್ರಿ ಅಂದ್ರೆ ಪೇ ಕಾಲಮ್ ದೊಡ್ಡ ಆಗಿಬಿಡ್ತಾವ್ರಿ, ಬಾಕ್ಸ್ ದೊಡ್ಡ ಅಥವಾ ಅಲ್ಲಿ ಹೆಸರು ಸಿಕ್ತಂದ್ರೆ ಹೆಸರು ಬರ್ದು ಬಿಡ್ರಿ ಸಾಧ್ಯ ಆದ್ರೆ, ರೈಟ್. ಸೊ ಈ ರೀತಿ ನಾವು ಎರಡೆರಡಕ್ಕೊಂದೊಂದು ಏನ್ ಮಾಡ್ಬೋದು, ಕಾಲಮ್ಗಳನ್ನ ಕೊಡ್ಸ್ಕೊಂಡ್ ಏನ್ ಮಾಡ್ಬೋದು, ಹೆಸರುಗಳನ್ನ ಬರಿಬೋದು, ಪಾಠದ ಹೆಸರನ್ನು ಬರಿಬೋದು, ಇಂಟ್ರೆಸ್ಟಿಂಗ್ ಇರ್ತಾ ಇದೆ, ರೈಟ್. ಸೊ ಈ ರೀತಿ ನಾವು ಏನ್ ಮಾಡ್ಬೇಕು, ದಾಖಲೆಗಳನ್ನ ಕಂಪಲ್ಸರಿ ಏನ್ ಮಾಡ್ಬೇಕಾಗ್ತದ, ನಿರ್ವಹಣೆ ಮಾಡ್ಬೇಕಾಗಿರ್ತಾ ಇದೆ. ನೆನ್ಪಿಟ್ಕೋರಿ, ಕನ್ಫ್ಯೂಷನ್ ಮಾಡ್ಕೋಕ್ ಹೋಗ್ಬೇಡ್ರಿ, ಕ್ಲಿಯರ್ ಆಗಿ ಹೇಳಿದೇನೆ, ಇಂಟ್ರೆಸ್ಟಿಂಗ್ ಇತ್ತು, ಆರಾಮಾಗಿ ಏನ್ ಮಾಡ್ರಿ ನೀವು ಮೇಂಟೈನ್ ಮಾಡ್ಬೋದು. ಓಕೆ, ಸೊ ಮುಂದಿನ ಭಾಗದಲ್ಲಿ ಬಹಳಷ್ಟು ಅಭ್ಯರ್ಥಿಗಳಿಗೆ ಅಥವಾ ಟೀಚರ್ಸ್ಗೆ ಕೆಲವೊಂದು ಕ್ವಶನ್ಸ್ಗಳು ಕನ್ಫ್ಯೂಸ್ ಇದಾವೆ. ಏನಪ್ಪಾ ಆ ಥರ ಎಸ್ ಎಫ್ ಎ ಮಾಡ್ಬೇಕಾ ಮಾಡಬಾರ್ದಾ, ಎಸ್ ಮಾಡ್ಲೇಬೇಕಾಗ್ತೈತಿ, ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತೀನಿ ಯಾವ ರೀತಿ ಎಫ್ ಎಗಳನ್ನ ಮಾಡಬೇಕು. ಸೊ ಇದಾದ ನಂತರ ಇನ್ನೊಂದು ವಿಶೇಷ ಇದೆ ಸ್ನೇಹಿತರೆ, that is ಏನಪ್ಪಾ ಅಂದ್ರೆ ಲೆಸನ್ ಪ್ಲಾನ್ ಭಾಳ ಇಂಟ್ರೆಸ್ಟಿಂಗ್ ಇದೆ. ಆ ಲೆಸನ್ ಪ್ಲಾನ್ ಅನ್ನ ಯಾವ ರೀತಿ ಅಪ್ಡೇಟ್ ಮಾಡ್ಬೇಕು ಅನ್ನೋದ್ರ ಬಗ್ಗೆನೂ ಒಂದಿಷ್ಟು ವಿಚಾರಗಳನ್ನ ವಿಡಿಯೋ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮಾಡ್ತೀನಿ ಅಂತ ಹೇಳ್ತಾ, ಎಸ್ ಇದು ಅರ್ಥ ಆಗಿದೆ ಡೆಫಿನೆಟ್ಲಿ ನೆನ್ಪಿಟ್ಕೋರಿ. ಕಂಪಲ್ಸರಿ ನಮಗೆ ಅತಿ ಅವಶ್ಯಕ ಏನ್ ಹೇಳ್ರಿ, ಒಂದು ನಿಮ್ಮ ಹತ್ರ ಏನಿರ್ಬೇಕು, ಪ್ರಶ್ನೆ ಪತ್ರಿಕೆ ಇರಬೇಕು, ಎರಡ ಮಕ್ಕಳ ಕಡೆಗೆ ಏನಿರ್ಬೇಕು, ಉತ್ತರ ಪತ್ರಿಕೆಗಳು ಇರ್ಲೇಬೇಕಾಗ್ತೈತಿ. ಅದನ್ನು ಸುರಕ್ಷಿತವಾಗಿ ಇಡ್ಬೇಕಾದ್ರೆ ನಾನು ಯಾವ ರೀತಿ ಹೇಳಿದೆ. ಎರಡನೇದ ಆ ನೋಡಿ, ಪ್ರತಿ ಪ್ರಶ್ನೆ ಪತ್ರಿಕೆ ಏನು ಪಾಠ ಆಧಾರಿತದಲ್ಲ, ಈ ಪಾಠ ಆಧಾರಿತ ಮೌಲ್ಯಮಾಪನದ ಒಂದು ಫಲಿತಾಂಶನೂ ಸಹಿತ ನಿಮ್ ಕಡೆ ಇರ್ಬೇಕಾಗ್ತೈತಿ. ಇವು ಬಹಳ ಇಂಪಾರ್ಟೆಂಟ್ ಆಗಿರ್ತಾ ಇದಾವೆ, ನೆನ್ಪಿಟ್ಕೋರಿ. ನೋಡಿ, ನಿಮ್ಮ ಹತ್ರ ಪ್ರಶ್ನೆ ಪತ್ರಿಕೆ ಇರಬೇಕು, ಮಕ್ಕಳ ಉತ್ತರ ಪತ್ರಿಕೆಗಳು ಇರಬೇಕು, ನಿಮ್ಮ ಹತ್ರ ಇರಬೇಕು. ಇಲ್ಲಾಂದ್ರೆ ಒಂದು ಬುಕ್ಸ್ ಗಳನ್ನ ಮಾಡ್ರಿ, ಇಲ್ಲಾಂದ್ರೆ ನೀವು ಪ್ರಿಂಟ್ ಕೊಡಾರ್ದ್ರ ಅದನ್ನ ಒಂದು ಮಗುವಿನ ಕೃತಿ ಸಂಪುಟದಲ್ಲಿ ಇಡ್ರಿ, ಅದು ಕಂಪಲ್ಸರಿ ಬೇಕಾಗ್ತಾ ಇದೆ. ಎರಡನೇದ ಪಾಠ ಆಧಾರಿತ ಮೌಲ್ಯಮಾಪನದ ಒಂದು ಫಲಿತಾಂಶ, ಪ್ರತಿ ಪಾಠಕ್ಕೆ ಮಗುವಿನ ಒಂದು ಫಲಿತಾಂಶ ಏನು ಅಂಕಗಳಿರ್ತದಲ್ಲ ಚೆಕ್ ಮಾಡಿದ್ರೆ ಅದು ನಮಗೆ ಕಂಪಲ್ಸರಿ ಬೇಕಾಗಿರ್ತಾ ಇದೆ, ರೈಟ್. ಒಂದೇ ಪೇಜ್ನಾಗೂ ಮಾಡ್ಬೋದು, ಸಪ್ರೇಟ್ ಆಗಿ ಪಾಠ ವೈಸ್ ಸಹಿತ ಮಾಡ್ಬೋದು. ಸೊ ಇವೆಲ್ಲವೂ ನಿಮ್ಮ ಹತ್ತಿರ ಏನಿದಾವ್ರಿ ಅವಕಾಶಗಳಿದಾವೆ. ಸೊ ಇದನ್ನ ಸಪ್ರೇಟ್ ಆಗಿ ಏನ್ ಮಾಡ್ರಿ ಅಂದ್ರೆ, ಏನ್ ನೀವು ಕ್ವಶನ್ ಪೇಪರ್ ಪ್ರಿಪೇರ್ ಮಾಡಿರ್ತೀರಲ್ಲ ಅಲ್ಲೇ ನೀವು ಆದ ಫೈಲ್ನಾಗ ಇಟ್ಟರು ಭೀ ನಡೀತದ್ರೆ ಏನ್ ಸಮಸ್ಯೆ ಇಲ್ಲ. ಆಯಾ ಕ್ಲಾಸಿಗೆ ಸಂಬಂಧಪಟ್ಟಂತೆ ನಾನೇನಿಲ್ಲ, ಪ್ರತಿ ಕ್ಲಾಸಕ್ಕೆ ಒಂದೊಂದು ಫೈಲ್ ಮಾಡಿರಿ ಅಂದ್ರೆ ಇದೇನಿದಲ್ಲ ಇದೊಂದು ಪೇಜ್ ಒಂದು ಪ್ರಿಂಟ್ ಮಾಡಿ ಇಟ್ರಿ ಅಂದ್ರೆ ಸೊ ನೀವೇನ್ ಮಾಡ್ಬೋದು, ಡೈರೆಕ್ಟ್ ಆಗಿ ಏನ್ ಮಾಡ್ಬೋದು ಅಲ್ಲೇ ಹಾಕ್ಬೋದು, ರೈಟ್. ಸೊ ಅಲ್ಲೇ ಇಟ್ಕೊಂಡ್ ಬಿಟ್ರೆ ಮುಗೀತು. ಸೊ ಇದು ಬಹಳ ಇಂಪಾರ್ಟೆಂಟ್. ಸೊ ತಾವು ಆರಾಮಾಗಿ ಕ್ರೋಢೀಕರಣ ಮಾಡ್ತೀರ ಅಂತ ಅನ್ಕೊಂಡ ಮತ್ತೆ ಏನಾದ್ರು ಡೌಟ್ ಇದ್ರೆ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೆ ಒಳ್ಳೇದಾಗಲಿ, ಶುಭ ದಿನ ಸ್ನೇಹಿತರೆ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ನಮ್ಮ ವಾಟ್ಸ್ಆಪ್ ಚಾನಲ್ ಲಿಂಕ್ ಇರ್ತಾ ಇದೆ, ಜಾಯ್ನ್ ಆಗಿ ಅಲ್ಲಿ ಇದಕ್ಕೆ ಸಂಬಂಧಪಟ್ಟಂತ ಫಾರ್ಮ್ಯಾಟ್ಗಳನ್ನ ನಾವು ಅಪ್ಡೇಟ್ ಮಾಡ್ತಿರ್ತೇವೆ, ನಿಮಗೆ ಯೂಸ್ ಆಗ್ತದೆ. ಹೆಚ್ಚಿನ ಕ್ವಶನ್ ಪೇಪರ್ಗಳು ಸಹಿತ ಅಪ್ಡೇಟ್ ಮಾಡ್ತಿರ್ತವೆ. ಮ್ಯಾಥ್ಸು, ಸೈನ್ಸು, ಎಸ್ ಎಸ್ಗೆ ಸಂಬಂಧಪಟ್ಟಂತೆ ಫೋರ್ತ್, ಫಿಫ್ತ್, ಸಿಕ್ಸ್, ಸೆವೆಂತ್ಗೆ ಸಂಬಂಧಪಟ್ಟಂತ ಕ್ವಶನ್ ಪೇಪರ್ಗಳು ಸಹಿತ ಅವೈಲೇಬಲ್ ಆಗ್ತಿರ್ತವೆ. ಯಾರಿಗಾದ್ರೂ ಬೇಕಾರೆ ಸೊ ತಗೋಂಗಿಲ್ಲ. ಸೊ ಒಂದ್ ಸ್ವಲ್ಪ ನಿಮ್ಗೆ ರಿವಿಷನ್ ಅಥವಾ ನಿಮಗೂ ಒಂದ್ ಸ್ವಲ್ಪ ಕ್ಲಾರಿಟಿ ಗೊತ್ತಾತೈತಿ ಕ್ವಶನ್ ಪೇಪರ್ ಯಾವ ರೀತಿ ಇರ್ಬೋದು ಅಂತಂದ, ರೈಟ್. ನೀವು ತೆಗಿತೀರಿ, ಬಟ್ ನಮ್ದು ನಿಮ್ದು ಕಂಪೇರ್ ಮಾಡಿ ಸೊ ಮತ್ತಷ್ಟು ಸರಳವಾಗಿ ಈಸಿಯಾಗಿ ನಾವು ನೀವು ಏನ್ ಮಾಡ್ಬೋದು ಕ್ವಶನ್ ಪೇಪರ್ನ ತೆಗಿಬೋದು. ಸೊ ಅಲ್ಲಿ ನಾವು ಅಪ್ಲೋಡ್ ಮಾಡ್ತಿರ್ತೇವೆ. ಸೊ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಏನಿದೆ ಹೇಳ್ರೆ, ಎಸ್ ನಮ್ದು ವಾಟ್ಸಪ್ ಚಾನಲ್ದ ಲಿಂಕ್ ಇದೆ. So you can join join ಆಗ್ಬೋದು ಅಂತ ಹೇಳ್ತಾ ಎಸ್ ಎಲ್ಲರಿಗೂ ಒಳ್ಳೇದಾಗಲಿ, ಶುಭ ದಿನ ಸ್ನೇಹಿತರೆ. Thank you one and all.